ಎವ್ರಿವನ್, ಹೇಗಿದ್ರೆ ಎಲ್ಲರೂ? Welcome back to my channel. So ಇವತ್ತು ನನಗೆ ರಜಾ ಇರೋದ್ರಿಂದ ಅರ್ಲಿ ಮಾರ್ನಿಂಗ್ ಲೇಟಾಗಿ ಎದ್ದೆ, ಬೇಗ ಎದ್ದಿಲ್ಲ. ಸೊ ಎದ್ಬಿಟ್ಟು ತಲೆಗೆ ಎಣ್ಣೆ ಹಚ್ಕೊಂಡು, ರಜಾ ಇದ್ದರೆ ಯೂಸ್ವಲಿ ನಾನು ತಲೆಗೆ ಎಣ್ಣೆ ಹಾಕ್ಕೊತೀನಿ. ಔಟ್ಸೈಡ್ ಹೋದಾಗಂತೂ ನಾನಂತೂ ಯಾವತ್ತೂ ಎಣ್ಣೆ ಹಾಕ್ಕೊಳ್ಳಲ್ಲ. ನಾನು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಎಣ್ಣೆ ಹಾಕ್ಕೊಳ್ಳಲ್ಲ. ಆ್ಯಂಡ್ ಎಣ್ಣೆ ಎಲ್ಲ ಹಾಕಿದ ಮೇಲೆ ನನ್ನ ನೇಲ್ ಕಟ್ ಆಗಿರಲಿಲ್ಲ. ಸೊ ನಾನು ನೇಲ್ ಕಟ್ ಮಾಡಿಕೊಂಡು ನನ್ನ ಮಗನಿಗೂ ಕೂಡ ನೇಲ್ ಕಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಗುಂಡು ಹೇಗೆ ನೋಡ್ತಾ ಇದ್ದಾನೆ, ಗುರಾಯಿಸ್ತಾ ಇದ್ದಾನೆ. ಏನು ಮಾಡ್ತಿದ್ಯಾ ನೀನಮ್ಮ ಅಂತ ಗುರಾಯಿಸ್ತಾ ಇದ್ದಾನೆ. ಊರ ಕಡೆ ಎಲ್ಲ ಮಕ್ಕಳಿಗೆ ಉಗುರು ನೈಲ್ ಕಟ್ ಮಾಡಬಾರ್ದು, ಏನೋ ಆಗುತ್ತೆ ಅವನಿಗೆ. ಸೊ ಸೋದ್ರ ಮಾವಿನ ತಟ್ಟೆಯಲ್ಲಿ ನೀರು ಹಚ್ಬಿಟ್ರೆ ಉಗುರೆಲ್ಲ ಉದುರೋಗುತ್ತೆ ಅಂತ ಹೇಳ್ತಾರೆ.
I love you.
ಬಟ್ ಆ ಥರ ಏನೂ ಇರಲ್ಲ.
Kiss ಮಾಡು ಮಮ್ಮಿಗೆ, ಮಮ್ಮಿ ಕಿಸ್ ಮಾಡಪ್ಪ ಪ್ಲೀಸ್, ಕಿಸ್ ಮೀ. ಇನ್ನೊಂದು ಸರಿ, ಇನ್ನೊಂದು ಸರಿ kiss me, kiss me, kiss me, kiss me, kiss me. ನೀನು ಮಾಡು, ನೀನು ಮಾಡು, ಮಾಡು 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 ಮಾಡು, ಕಿಸ್ ಮಾಡು ಬಾ ಪ್ಲೀಸ್, ಕಿಸ್ ಮೀ.
ನೇಲ್ ಕಟ್ಟಿಂಗ್ ಎಲ್ಲ ಆದಮೇಲೆ ಹಾಗೆ ನನ್ನ ಮಗನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಸೊ ಅಡುಗೆ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ ಮನೆ ಕೆಲಸ.
ಪಾತ್ರೆ ಇಷ್ಟೇ ಮೇದು, ಮೇದು ಇಲ್ಲಿ ನೋಡಿಲ್ಲ, ನಿನ್ನೆ ಕೇಳ್ತಾ ಇರೋದು.
ಸೊ ಇಲ್ಲಿ ನೋಡಿ, ನನ್ನ ಮಗನ ಅಡುಗೆ ಮನೆ ಎದ್ಬಿಟ್ರೆ ಸಾಕು, ಅವನಿಗೆ ಬೇರೆ ಯಾವ ಟಾಯ್ಸು ಬೇಡ ಅಂತ ಹೇಳ್ತಾನೆ.
ಮೇಧಾಂಶ್, ಮೇಧಾಂಶ್, ಸಾಕ ಹೇಳು ಪಾತ್ರೆ ನಿನಗೆ?
ಸೊ ಇರೋ ಬರೋ ಪಾತ್ರೆ ಎಲ್ಲ ಕಬೋರ್ಡಿಂದ ತೆಗೆದು ತೆಗೆದು ಬಿಸಾಕ್ತಾ ಇದ್ದಾನೆ.
ಪಾಪ ಸಾಕೇನೋ ಇಷ್ಟು ಪಾತ್ರೆ ಸಾಕ ನಿನಗೆ?
ನೋಡಿ ಹೇಗೆ ಅಪ್ಪ, ಮನೇಲಿದ್ದರೆ ಕೆಲ್ಸಕ್ಕೆ ಬಂದರೆ ಒಂದಷ್ಟು ಕೆಲಸ, ಮನೇಲಿದ್ದರೆ ಡಬಲ್ ಕೆಲಸ ಅಂತಲೇ ಹೇಳ್ಬೋದು.
ಅಲ್ಲೂ ಅವು ಬೇಕಾ ನಿನಗೆ? ಇಲ್ಲಿ ನೋಡಿಲ್ಲಿ, ಅಮ್ಮ ಕರೀತಾ ಇರೋದು ನಿನ್ನೇನೆ.
ಇಲ್ಲಿ ನೋಡಿ ಹೇಗೆ ಮಾಡ್ತಿದ್ದಾನೆ, ಇದೆಲ್ಲ ಎತ್ತಿಡೋದೇ ಒಂದು ಕೆಲಸ. ಸೊ ಅದಾದಮೇಲೆ ಮಧ್ಯಾಹ್ನ ನನ್ನ ಹಸ್ಬೆಂಡಿಗೆ ಅಡುಗೆ ಮಾಡಬೇಕಿತ್ತು.
ಸಿ ಸಿ ಆಯ್ ಏನಾದರೂ ಅದು ಎಳಿಯೋದು.
ಸೊ ಅವರಿಗೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಅವರಿಗೆ ಆಲೂ ಪರೋಟ ಮಾಡಿಕೊಡೋಣ ಅಂತ, ಮನೇಲೇ ಇದ್ದೀನಲ್ಲ ಹೇಗೂ ಆಲೂ ಪರೋಟ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಎಷ್ಟು ತರಲೆ ತುಂಟ ಆಗಿದ್ದಾನೆ ಅಂದರೆ. ಹ್ಞೂ ನೋಡಿ, ವಾಷಿಂಗ್ ಮಿಷಿನ್
ಸೊ ಆಲೂ ಪರೋಟಕ್ಕೆ ಆಲೂಗೆಡ್ಡೆ ತುರ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ಮಗ ಆವಾಗಲೂ ಕೂಡ ನನ್ನ ಜೊತೆ, ಅವನನ್ನ ಕೆಳಗಡೆ ಬಿಟ್ಟರೂ ಕಷ್ಟ, ಅವನೇನಾದರೂ ಜ ಒಂದು ಸ್ವಲ್ಪ ನೀರಿದ್ರೆ ಸಾಕು ಜಾರಿ ಬಿದ್ದುಬಿಡ್ತಾನೆ. ಆ್ಯಂಡ್ ಅವನಿಗೇನು ಗೊತ್ತಲ್ಲ ಅಲ್ಲ, ಪಾಪ ಅವನು ಚಿಕ್ಕವನು. ಆ್ಯಂಡ್ ಏನು ಕೆಲಸ ಮಾಡಬೇಕಂದ್ರೂ ಅವನ ಜೊತೆನೇ ಇಟ್ಕೊಬೇಕು.
ಬೇಕು ಬೇಕು, ಇಲ್ಲ ಅಂದರೆ ಆಗಲ್ಲ. ಇವನು ಒಗ್ದಾಕ್ಬಿಡ್ತಾನೆ ಎಲ್ಲ ಬಟ್ಟೆನ.
ಆ್ಯಂಡ್ ಅವ್ನಿಗೆ ಅಡುಗೆ ಮಾಡೋದು ನೋಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ.
ಈಗ ನೋಡಿ ಹೇಗೆ ಮಾಡ್ತಾ ಇದ್ದಾನೆ ನೋಡಿ, ವಾಷಿಂಗ್ ಮಿಷಿನ್ ಬಡಿತಾ ಇದ್ದಾನೆ ನೋಡಿ, ಹೇಗೆ ಬಡಿತಾ ಇದ್ದಾನೆ ನೋಡಿ ಇವನು.
ಸೊ ಅವನು ಯಾವಾಗೂ ಅಡುಗೆ ಮನೇಲಿರೋಕ್ಕೆ ಜಾಸ್ತಿ ಇಷ್ಟಪಡ್ತಾನೆ. ಸೊ ಆಯಿತು ಅಂದ್ಬಿಟ್ಟು ನಾನು ಇದನ್ನು ತುರ್ಕೊತಾ ಇದ್ದೆ ಆಲೂಗೆಡ್ಡೆ. ಅದಾದಮೇಲೆ ಆಲೂ ಆಲೂ ಪರೋಟ ಏನಿದೆ ಅದಕ್ಕೆ ನಾನು ಆಲೂಗೆಡ್ಡೆ ಸಾರಿ ಹಾಗಲಕಾಯಿ ಪಲ್ಯ ಮಾಡಬೇಕು ಅಂದ್ಬಿಟ್ಟು ಹಾಗಲಕಾಯಿ ಎಲ್ಲನೂ ಕಟ್ ಮಾಡಿಕೊಂಡು ಹಾಗಲಕಾಯಿನ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. Because ಅದು ಹುಳಿ ಎಲ್ಲ ಹೋಗ್ಬೇಕಂದ್ರೆ ಚೆನ್ನಾಗಿ ಹುರ್ಕೊಬೇಕು ನಾವು. ಆ್ಯಂಡ್ ಬಟ್ಟೆ ಒಗೆಯೋಕ್ಕೂ ಹಾಕಿದ್ದೆ. ಸೊ ಅದು ಕೂಡ ನಾನು ನೋಡೋಣ ಅಂತ ಇಲ್ಲಿ ಬಂದ್ವಿ. ಅಲ್ಲಿ ನೋಡಿದರೆ ನನ್ನ ಮಗ ಅಲ್ಲಿಗೂ ಕೂಡ ಬಂದಿದ್ದಾನೆ.
ಸೊ ಎಲ್ಲವೂ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಬೇಕಾಗುತ್ತೆ.
ಸೊ ಅಲ್ಲಿಂದ ಬಂದಾದಮೇಲೆ ಸೊ ಏನು ಆಲೂಗೆಡ್ಡೆ ಎತ್ತಿಟ್ಟಿದ್ದೆ ಅದನ್ನೆಲ್ಲ ತುರ್ಕೊತಾ ಇದ್ದೀನಿ.
ಸೊ ನೀಟಾಗಿ ಕಲಿಸ್ಕೊಂಡಾದಮೇಲೆ
ಸೊ ತುರ್ಕೊಂಡಾದಮೇಲೆ ಒಂದು ಪಾತ್ರೆಗೆ ನಾವು ಹೇಗೆ ಚಪಾತಿ ಹಿಟ್ಟು ಕಲಿಸ್ತೀವಿ ಅದೇ ಥರ.
ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಚಪಾತಿ ಅದಕ್ಕೆ ಕಲಿಸ್ಕೊಬೇಕಾಗುತ್ತೆ.
ಸೊ ನಾನು ಗೋಧಿ ಹಿಟ್ಟೇ ತೊಗೊಂಡಿದ್ದೀನಿ, ಮೈದಾ ಹಿಟ್ಟಲ್ಲೂ ಕೂಡ ಮಾಡ್ಬೋದು, ಬಟ್ ನಾವು ಗೋಧಿನೇ ಯೂಸ್ ಮಾಡ್ತಾಯಿದ್ದೀನಿ.
ಸೊ ಲಾಸ್ಟಿಗೆ ಕಲಸಿದೆಲ್ಲ ಕಲಸಿ ನೀಟಾಗಿ ಹದ ಬಂದಾಗ ಒಂದು ಟೇಬಲ್ ಸ್ಪೂನ್ ನೀಟಾಗಿ ಸಾಫ್ಟ್ ಥರ ಮಾಡಿ ಆದಮೇಲೆ ನೀವು ಒಂದು ಫಿಫ್ಟೀನ್ ಮಿನಿಟ್ಸ್ ನೀರು ಬಿಡಬೇಕು.
ಸೊ ಗೋಧಿ ಹಿಟ್ಟಿಗೆ ನಾವೇನು ಹಾಲು ತುರ್ಕೊಂಡಿದ್ವಿ ಅದು ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಮತ್ತು ಇದು ಮೆಣಸಿನ್ಕಾಯಿ ಬೇಕಂದರೆ ನೀವು ಆ್ಯಡ್ ಮಾಡ್ಬೋದು.
ನೀರು ಅದಕ್ಕೆ ನಾವು ಹೇಗೆ ಚಪಾತಿ ಎಲ್ಲ ಮಾಡ್ಕೊತೀವಿ ಅದೇ ಥರ.
ಸೊ ಎಲ್ಲ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ನೀಟಾಗಿ ಚಪಾತಿ ಅದಕ್ಕೆ ಕಲಸ್ಕೊತಾ ಇದ್ದೀನಿ.
ಸೊ ಆ ಹದಕ್ಕೆ ಕಲಸಿದ್ದೀನಿ ಇವಾಗ. ಸೊ ನೀವು ಕಲಸಿ ಆದಮೇಲೆ ಇವಾಗ.
ಸೊ ನಾನು ಚಪಾತಿ ಹೇಗೆ ಕಲಿಸ್ತೀವಿ ಅದೇ ಥರ ಆ್ಯಂಡ್ ಕಲಿಸ್ಕೊಬೇಕು.
ನೀಟಾಗಿ ಒಂದು ಹದಕ್ಕೆ ಬರೋ ಥರ ಎಲ್ಲನ ಕಲಸ್.
ಸೊ ಅದಾದಮೇಲೆ ನಾವೇನು ಮಾಡಬೇಕು ಅಂದರೆ, ಸೊ ಎಲ್ಲ ಕಲಸಿಟ್ಬಿಟ್ಟು ನಾವೇನು ಇವಾಗ ಹಾಗಲಕಾಯಿ ಪಲ್ಯ ಮಾಡಬೇಕಂತ ಅಂದ್ಕೊಂಡಿದ್ದೀನಲ್ಲ, ಸೊ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕಂತ ಈ ಕಡೆ ಬಂದೆ. ಸೊ ಇಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ ಟೊಮೊಟೊ, ಸೊ ಸಾಂಬಾರು ಪುಡಿ ನಾವು ಏನು ಯೂಸ್ ಮಾಡ್ತೀವಿ ಅದು, ನಿಮ್ಮ ಹತ್ರ ಸಾಂಬಾರು ಪುಡಿ ಇಲ್ಲಾಂದರೆ ಧನಿಯಾ ಪುಡಿ ಯೂಸ್ ಮಾಡ್ಬೋದು. ನಮ್ಮ ಸೈಡ್ ಸಾಂಬಾರು ಪುಡಿ. ಸೊ ಅದಕ್ಕೆ ಒಂದು ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಚಿಕನ್ ಮಸಾಲ ಟೇಸ್ಟ್ನ ಹಸ್ಬೆಂಡ್ ಲೈಕ್ ಮಾಡ್ತಾರೆ, ಸೊ ಅದಕ್ಕೋಸ್ಕರ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಒಂದು ಸ್ವಲ್ಪ ಕಬಾಬ್ ಪೌಡರ್ ಹಾಕ್ತಾಯಿದ್ದೀನಿ. ಏನಪ್ಪ ಇವಳು ಇದೆಲ್ಲ ಹಾಕ್ತಾಳೆ ಅನ್ಕೊಬೋದು, ಬಟ್ ಚೆನ್ನಾಗಿರತ್ತೆ. ಸೊ ಆ್ಯಂಡ್ ಅದೆಲ್ಲ ರುಬ್ಬಾದ್ಮೇಲೆ ಈ ಕಡೆ ಆಲ್ರೆಡಿ ನಾವು ಬಾಣಲಿ ಇಟ್ಟಿದ್ರಿಂದ ಅದೆಲ್ಲ ನೀಟಾಗಿ ಫ್ರೈ ಆಗಿದೆ. ಅದಕ್ಕೆ ಜೊತೆ ಅದಕ್ಕೆ ಏನು ಫ್ರೈ ಮಾಡೋಕ್ಕೆ ನಾವು ಹುಣಸೆ ಹುಳಿ ಸ್ವಲ್ಪ ಹಾಕಿರ್ತೀನಿ, because ಅದ್ರದ್ದು ಕಹಿ ಎಲ್ಲ ಹೋಗಲಿ ಅಂತ. ಸೊ ಅದಾದಮೇಲೆ ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿದ್ರೂ ಪರವಾಗಿಲ್ಲ, ಬಟ್ ನೋಡ್ಕೊಳ್ಳಿ ಮೀಡಿಯಮ್ ನಿಮ್ಮ ಮನೆಯಲ್ಲಿ ತಿಂತಾರ ಏನೋ ನೋಡಿಕೊಂಡು ಆ್ಯಡ್ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ಅದಕ್ಕೆ ನಾನು ಕರಿಬೇವು, ಈರುಳ್ಳಿ ಮತ್ತು ನಾನು ಏನು ಕಟ್ ಮಾಡ್ಕೊಂಡಿದ್ದೀನಲ್ಲ ಈರುಳ್ಳಿ ಎಲ್ಲ ಹಾಕಿದ್ದೇನೆ. ಸೊ ಅದನ್ನು ಸ್ವಲ್ಪ ಈರುಳ್ಳಿ ಒಂದು ಕಂದು ಬಣ್ಣ ಬರೋ ತನಕ ನಾವು ಬಾಡಿಸ್ಬೇಕಾಗತ್ತೆ. ಸೊ ಅದಾದಮೇಲೆ ನೀವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಹಾಗಲಕಾಯಿನ ಇದ್ರ ಜೊತೆ ಹಾಕಿ ಹಾಕ್ಕೊಳ್ಬೋದು. ಹಾಗಲಕಾಯಲ್ಲಿ ಅಂತೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಹಾಗಲಕಾಯಿ ಶುಗರ್ಗೆ ತುಂಬ ಒಳ್ಳೆಯದು. ಆ್ಯಂಡ್ ಅದಲ್ಲದೆ ಹಾಗಲಕಾಯಿ ನಿಮಗೆ ಡೈಜೆಷನಿಗೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಅದೆಷ್ಟು ಕಹಿ ಇದೆ ಆರೋಗ್ಯಕ್ಕೆ ಅದು ಅಷ್ಟೇ ಸಿಹಿ ಅಂತ ಕೂಡ ಹೇಳ್ತಾರೆ. ಸೊ ಆಲೂಗೆಡ್ಡೆನ ಕಹಿ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪನೂ ಕಹಿ ಇರೋಲ್ಲ ನಿಜವಾಗ್ಲೂ. ಸೊ ನಿಜವಾಗ್ಲೂ ಕಹಿ ಎಲ್ಲ ಹೋಗುತ್ತೆ. ಫಸ್ಟು ನೀವು ಒಂದು ಹುಣಸೆ ಹುಳಿಗೆ ಹಾಗಲಕಾಯಿನ ಹಾಕ್ಕೊಂಡು ಹುರ್ಕೊಬೇಕಾಗತ್ತೆ, ಆವಾಗ ಕಹಿ ಎಲ್ಲ ಹೋಗುತ್ತೆ. ಸೊ ಅದು ಹಾಗಲಕಾಯ್ದು ಎಲ್ಲ ಫ್ರೈ ಎಲ್ಲ ಒಂದು ಕಡೆ ಇಟ್ಟು, ಸೊ ಅದು ಅಷ್ಟರಲ್ಲಿ ಹಾಕ್ತಾಯಿತ್ತು. ಸೊ ಆ ಟೈಮಲ್ಲಿ ನಾನು ಆಲೂ ಪರೋಟ ಏನು ನಾನು ಆಲ್ರೆಡಿ ಮಾಡಿ ಅದನ್ನು ಒತ್ಕೊತಾ ಇದ್ದೆ. ಸೊ ಅಷ್ಟರಲ್ಲಿ ನೋಡಿ ರುಚಿ ರುಚಿಯಾದ ಹಾಗಲಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಆ್ಯಂಡ್ ಸ್ವಲ್ಪನೂ ಕಹಿನೆಸ್ ಅಂತ ಅನಿಸ್ತಾನೆ ಇರಲಿಲ್ಲ. ಸೊ ಇಲ್ಲಿ ನೋಡಿ ಆಲೂ ಪರೋಟ ಕೂಡ ತುಂಬಾ ಸಕ್ಕತ್ತಾಗಿ ಬಂದಿದೆ. ಸೊ ಒಂದು ಹಸ್ಬೆಂಡ್ ಕೂಡ ಅಷ್ಟರಲ್ಲಿ ಬಂದರು ಆ್ಯಂಡ್ ಇಬ್ಬರು ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ಅವ್ರಿಗೂ ಕೂಡ ಅಡುಗೆ ಮಾಡಿದ್ದು ತುಂಬಾ ಇಷ್ಟ ಆಯಿತು. ನಾವು ಏನೇ ಎಷ್ಟೇ ರಿಸ್ಕ್ ತೊಗೊಂಡು ಅಡುಗೆ ಮಾಡಿದರೂ ನಮಗೇನೂ ಅನಿಸಲ್ಲ. ಒಂದು ಸರಿ ಅವರು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ರೆ ಸಾಕು, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ನನಗೂ ಕೂಡ ಇವತ್ತು ಅಷ್ಟೇ ಖುಷಿ ಆಯಿತು. ಆ್ಯಂಡ್ ಅದಾದಮೇಲೆ ಹೋಲ್ ಡೇ ನಮ್ಮ ಪಾಪು ಜೊತೆ ಸ್ಪೆಂಡ್ ಮಾಡಿದ್ದಾಯಿತು. ಸೊ ಹೇಗೆ ಸಂಡೇ ಬಂತು ಅಂತಲೂ ಗೊತ್ತಾಗಿಲ್ಲ, ಸಂಡೇ ಹೋಯಿತು ಅಂತಲೂ ಗೊತ್ತಾಗಿಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. Thank you everyone, love you all.